ಅಮರ ಆಳ್ವಂಗೆ ಭಾಳ ಜೀವಕ್ಕೆ ಜೀವ ಕೊಡುವಂಥ ಗೆಳೆಯರಿರ್ತಾರೆ. ಈ underworld ಕಥೆನೇ ಹಂಗೆ ಮುಂಡೆ ಮಗಂದು.
ಹ್ಞೂ ಹ್ಞೂ
ಆಳುವನ ಕಡೆ ಹುಡುಗರುಗಳು ನಿನ್ನ ನಿನ್ನ ನಿರಂತರವಾಗಿ ನಿನ್ನ ಬೆನ್ನಿಂದೆ ಇದ್ದಾರೆ, ನಿನಗೆ ಫಾಲೋ ಮಾಡ್ತಾ ಇದ್ದಾರೆ, ಫೀಲ್ಡಿಂಗ್ ಹಾಕವ್ರೆ, ನಿನಗೆ ಗ್ಯಾರಂಟಿ ಹೊಡಿತಾರೆ ಅಂತ ಅನ್ನುವಂಥದ್ದು ಜಯಂತ್ರೈಗೆ ಈ ವಿಚಾರ ಮುಟ್ಟಿಸ್ಬಿಡ್ತಾರೆ. muthhappa rai ಆಗಲ್ಲ ಕಣೆ, ನೀನು ಕಳ್ ನೀನು ಹೋಗ್ಬಿಡ್ತೀನಿ, ನೀನು ನೋಡು, ನಿನಗೆ ಇವೆಲ್ಲ ಭಾಳ ನಿರಂತರವಾಗಿ ನೀನು ಬೆನ್ನಿಂದ ಬಿದ್ದವ್ರೆ, ನೀನು ನನ್ನ ಹತ್ರ ಬಂದ್ಬಿಡು, ನೀನು ಎರಡು ಮೂರು ತಿಂಗಳು ನಾಲ್ಕು ತಿಂಗಳು ಎಲ್ಲೂ ಹೋಗಬೇಡ. ಆಮೇಲೆ ಯಾವಾಗ ಮರ್ಡ್ರಾಗ್ಬಿಡುತ್ತೋ ಜಯಂತ್ ರೈಜು, ಇವನಿಗೆ muthhappa rai ಒಂಥರ ಪ್ಯಾರಲೈಸ್ ಆಗಿಬಿಡ್ತಾನೆ.
ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬೆಂಗಳೂರು ಅಂಡರ್ವಲ್ಡ್ ಅಂತ ಹೆಸರು ಕೊಟ್ಟರು ಕೂಡ ಇದು mangaluru ಅಂಡರ್ವಲ್ಡ್ ಅಂತ ಅನಿಸ್ತಾ ಇದೆ ಈಗ. ಯಾಕೆಂದರೆ mangaluru ಮತ್ತು ಬೆಂಗಳೂರು ಮಧ್ಯೆ ಸಾಕಷ್ಟು underworld ಲಿಂಕ್ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ನಮ್ಮ ನಿವೃತ್ತ S P S K Umesh sir. Sir ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು amar alva ಮರ್ಡರ್ ಕೇಸನ್ನು ನೋಡಿದ್ವಿ ಮತ್ತು amar alva ಮರ್ಡರ್ ಆದಮೇಲೆ ಮತ್ತು ಅದರಲ್ಲಿ ಯತೀಶ್ ಶೆಟ್ಟಿ ಇನ್ವಾಲ್ವ್ ಆಗಿರೋದ್ರಿಂದ ಮತ್ತು ಯತೀಶ್ ಶೆಟ್ಟಿ, ಅಶೋಕ್ ಶೆಟ್ಟಿ ಅವರ ಹತ್ರದವನು,
ಭಾಳ ಹತ್ತಿರದವನು ಅವನು. ಅವನು ಗುಂಡೇಟ್ ಬೀಳ್ತು, ಅವನು ಸಿಗಾಕೊಂಡ.
ಹಾಂ ಹಾಂ ಸಿಂಗಾಕು ಅದ್ರ ಬಗ್ಗೆ ಹೇಳಿದ್ರಿ. ಸೊ ನೆಕ್ಸ್ಟು ಏನಾಗುತ್ತೆ ಸರ್ ಈ ಕೇಸಲ್ಲಿ?
ನೋಡಿ, amar alva ಯಾವಾಗ ಮರ್ಡರ್ ಆಗ್ತೋ ಅಲ್ಲಿಗೆ ಬೆಂಗಳೂರಿನ ಮಂಗಳೂರಿನ ಅಂಡರ್ವರ್ಲ್ಡ್ ಒಂದು ಒಂದು ಲೆವೆಲ್ಗೆ ಡಿಸ್ಟರ್ಬ್ ಆಗಿಬಿಡುತ್ತೆ. ಅಂದರೆ ಯಾವಾಗಲೂ ಗ್ಯಾಂಗ್ಸ್ಟರ್ಸ್ ಆ ಥರದ್ದು ಒಂದು ಮರ್ಡರ್ ಆಗ್ತಕ್ಕಂಥದ್ದು, ಮರ್ಡರ್ ಆಗಿರುವಂಥದ್ದು ನಿದರ್ಶನ ಇರಲಿಲ್ಲ. ಅವಾಗೇನಾಗುತ್ತೆ, ಅವ್ರು ಬೇರೆ ಬೇರೆ ಕಡೆ ಮಾಡ್ತಾಯಿದ್ರು. ಬಾಂಬೆನಲ್ಲಿ ನಡೀತಾ ಇತ್ತು ಅಂಡರ್ವರ್ಲ್ಡ್ಗಳ ಆ್ಯಕ್ಟಿವಿಟೀಸ್ಗಳು, ಮತ್ತು ಅಲ್ಲಿಂದ ತಲೆ ತಪ್ಪಿಸ್ಕೊಂಡು ಕೆಲವು ಜನ ಎಲ್ಲ ದುಬೈನಲ್ಲಿ ಸೇರ್ಕೊಂಡಿರ್ತಕ್ಕಂಥವ್ರು ಅಲ್ಲಿಂದ ನೇರವಾಗಿ ಬ ಮುಂಬೈ ಜೊತೆ ಸಂಪರ್ಕ ಇಟ್ಕೊಂಡು underworld ಮಾಡ್ತಾ ಇರುವಂಥದ್ದಿತ್ತು. ಅದ್ರ ಜೊತೆ ಕೆಲವಷ್ಟು ಲಿಂಕೆಲ್ಲ ಮುತ್ತಪ್ರೈಗಿದ್ದಂಥವು ಇದ್ದವು ಅಲ್ಲಿಂದ. ಆದರೆ ನೇರಕ್ಕೆ ಈ ಥರ ಅಂಡರ್ವರ್ಲ್ಡ್ಗಳು ಮುಗಿಸ್ಬಿಡ್ಬೇಕು, ಗ್ಯಾಂಗ್ ವಾರಾಗಿ ಸಾಯಿಸಬೇಕು ಅನ್ನುವಂಥ ಮನಸ್ಥಿತಿ ಬಂದಿದ್ದೆ amar alva ಮರ್ಡರ್ ಕೇಸಿಂದ. amar alva ಮರ್ಡರ್ ಕೇಸ್ ಆದಮೇಲೆ ಅದಕ್ಕೆ ಸಂಬಂಧಪಟ್ಟಂಥವರು ಎಲ್ಲರನ್ನೂ ಸಹ ಸುಮಾರು ಜನ ಅದರಲ್ಲಿ ಅರೆಸ್ಟ್ ಆಗ್ತಾರೆ. ಅರೆಸ್ಟಾಗಿ ಒಳಗಡೆ ಹೋಗ್ತಾರೆ. ಅದಾದಮೇಲೆ ಇವರು ಯಾರು ಅಶೋಕ್ ಶೆಟ್ಟಿನೂ ಸಹ ಆ ಕೇಸಲ್ಲಿ ಇನ್ವಾಲ್ವ್ ಮಾಡ್ತಾರೆ. ಆ ಕೇಸಲ್ಲಿ ಅಶೋಕ್ ಶೆಟ್ಟಿ ದುಬೈನಲ್ಲಿರ್ತಾರೆ. ಹೀಗೆ ಕಾನ್ಸ್ಪಿರಸಿಗೆ ಸುಮಾರು ಜನನ ಅಲ್ಲಿ ಆ ಕೇಸ್ ಒಳಗಡೆ ತೊಗೊಂಡದ್ದು ಉಂಟು. ಆ ಕೇಸಲ್ಲಿ ಒಂದು ಒಂದು ಲೆವೆಲಿಗೆ ಆಲ್ಮೋಸ್ಟ್ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಎಲ್ಲರನ್ನೂ ಹಿಡಿದು ಒಳಗಡೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟಾದ್ಮೇಲೆ ಏನಾಗ್ತದೆ, ಅಮರಾಳುವಂಗೆ ಭಾಳ ಹಚ್ಕೊಂಡಿರ್ತಕ್ಕಂಥ underworld, ಅದೇ ಅಂಡರ್ವರ್ಲ್ಡಲ್ಲಿರ್ತಕ್ಕಂಥ ಅವ್ನು ಜೀವಕ್ಕೆ ಜೀವ ಕೊಡುವಂಥ ಗೆಳೆಯರಿರ್ತಾರೆ. ಈ underworld ಕಥೆನೇ ಹಂಗೆ ಮುಂಡೆ ಮಗಂದು.
ಹ್ಞೂ ಹ್ಞೂ
underworld ಹೆಂಗೆ ಅಂದರೆ ಜೀವನೇ ಕೊಟ್ಬಿಡ್ತಾರೆ ಅವರು ಅಲ್ಲಿ ಅವ್ರ ಸ್ನೇಹಕ್ಕೆ. ಆಮೇಲೆ ಬೇರೆ ಅವ್ನಿಗೇನಾದರೂ ಸಹಾಯ ಮಾಡಬೇಕು ಅಂತ ಹೋದಾಗ ಮಾಡುವಂಥ ಎಕ್ಸ್ಟೆಂಟು ಅಂಡರ್ವರ್ಲ್ಡಲ್ಲಿರ್ತಕ್ಕಂಥ ಒಂದು ಆತ್ಮಾಭಿಮಾನ ಬೇರೆ ಎಲ್ಲೂ ಇಲ್ಲ, ಆ ಮಟ್ಟಕ್ಕಿರುತ್ತೆ. ಅಷ್ಟೇ ಮಟ್ಟಕ್ಕೆ ಹಂಗೆ ರಿವರ್ಸ್ ಆಗುವಂಥದ್ದು ಇರ್ತದೆ ಅದರೊಳಗಡೆ. ಅವನಿಗೆ ಜೀವ ಜೀವನೇ ಕೊಟ್ಟಿರ್ತಾರೆ, ಮತ್ತು ಮತ್ತು ಜೀವನೇ ತೆಗೆದುಬಿಡ್ತಾರೆ ಹಿಂದ್ಗಡೆಯಿಂದ. ಅಲ್ಲಿ ಅದು ಪಾಲಿಸಿ, ಅದು underworld ಪಾಲಿಸಿದದು, ಜೀವ ಕೊಡೋದು ಜೀವ ತಗೊಳ್ಳುವಂಥದ್ದು. ಹೀಗೆ ಯಾವಾಗ ಹಂಗಾದಾಗ ಏನಾಗುತ್ತೆ, ಇವು ಹಲವಾರು ಜನಗಳು ಈ ಅಮರಾಳುವನ್ನು ಯಾರು ಹೊಡೆದ್ರು, ಯಾತಕ್ಕೆ ಹೊಡೆದ್ರು ಇವನನ್ನು, ಇವ್ರನ್ನ ಬಿಡಬಾರ್ದು, ಏನಾದರೂ ಆಗಲಿ ಏನು ಕತೆ ಆದರೂ ಮುಗಿಸ್ಬೇಕು ಅನ್ನುವಂಥ ತೀರ್ಮಾನಕ್ಕೆ ಸುಮಾರು ಜನ ಇವನ್ ಫಾಲೋಯರ್ಗಳೆಲ್ಲ ನಿಂತ್ಕೊಬಿಡ್ತಾರೆ ಅಮರಾಳ್ವಂದು. ಆವಾಗ ಇವನಿಗೆ ಭಾಳ ಒಂಥರ ಎಲ್ಲರೂ ಏನೇ ಆಗಲಿ ಒಂದಷ್ಟು ಜನ ನಾವು ವಿರೋಧಿಗಳು ಉಟ್ಕೊಂಡೇ ಉಟ್ಕೊಂಡ್ಬಿಡ್ತಾರಲ್ಲ, ಶತ್ರುಗಳು ಉಟ್ಕೊಂಡಿದ್ದಾರೆ, ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ತಿರುಗಾಡ್ತಾ ಇದ್ದಾರೆ, ನಮ್ಮನ್ನು ಹುಡುಕ್ತಾವ್ರೆ ಕೊಲ್ಲ ಕೊಂದು ಕೊಲ್ಲುಕ್ಕೆ ಅಂದಾಗ ಇವ್ರಿಗೂ ಜೀವ ಭಯ ಶುರುವಾಗ್ಬಿಡ್ತದೆ. ಅವ್ರು ಎಷ್ಟೇ ಮಟ್ಟಿಗೆ ಜೀವ ಇವರು ಪ್ರೊಟೆಕ್ಷನ್ ತೊಗೊಂಡ್ರು ಜೀವ, ಯಾಕೆಂದರೆ ಜಯಂತ್ರ ಇದು ಬಂದ್ಬಿಟ್ಟಿದೆ, ಅವನು ತಪ್ಪಿಸ್ಕೊಂಡು ಓಡಾಡಬೇಕು, ಇದೆಲ್ಲ ಭಾಳ ಈಗ ಇದು ಬಂದು ಸೇರ್ಕೊಬಿಟ್ಟಿರ್ತದೆ. ಆವಾಗೇನಾಗುತ್ತೆ, ಹೆಂಗೆ ಮಾಡೋದೀಗ, ಯಾವ ಯಾರನ್ನ ಮುಗಿಸ್ಬೇಕೀಗ ಫಸ್ಟು ಪ್ಲ್ಯಾನ್ ಮಾಡ್ತಾರೆ. ಏ ಇದೆಲ್ಲ ಈ ಕಂಪ್ಲೀಟ್ ಎಲ್ಲನೂ ಈ ಸಿನಾರಿಯೋ ಎಲ್ಲನೂ ಜೋಡಿಸಿರ್ತಕ್ಕಂಥವನು ಮರ್ಡರ್ಗೆ ಅಮರ ಆಳುವಾಗೆ ಜಯಂತ್ ರೈ. ಜಯಂತ್ ರೈ ಹೊಡೆದ್ಬಿಟ್ರೆ ಎರಡು ಕಣ್ಣು ಅವ ಇದು ಎರಡು ಕಿವಿಗಳಿರೋದಿಲ್ಲ ಮುತ್ತಪ್ಪ ರೈಗೆ, ಅವನೇ ಮಾಡಿರೋದು ಇದು, ಅವ್ನ ರೈಟ್ ಹ್ಯಾಂಡ್ ಇವನು, ಇವನು ಮುಗಿಸ್ಬೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ಏನು ಮಾಡ್ತಾರೆ, ಅಲ್ಲಿಂದ ಭಾಳ ಮುತ್ತಪ್ಪ ರೈನ ಸ್ಟಾಂಚ್ ಫಾಲೋಯರು ಅವನೊಬ್ಬ ಇವನು ರಮೇಶ್ ಪೂಜಾರಿ ಅಂತೇಳಿ ಅಂತ, ಮತ್ತು ಏನೊಬ್ಬ ಫ್ರಾನ್ಸಿಸ್ ಕುಟಿನೋ ಅಂತೇಳಿ ಅಂತ ಭಾಳ ಕ್ಲೋಸ್ ಅಸೋಸಿಯೇಟ್ಸ್ ಇವನಿಗೆ, ಯಾರಿಗೆ, ಅಮರಾಳುವಂಗೆ. ಅವರು ಅಲ್ಲಿ ಯಾವುದೋ ಬೇರೆ ಬಾಂಬೆನಲ್ಲಿ ಒಂದಷ್ಟು ರಾಬರಿ ಕೇಸಲ್ಲಿ ಒಳಗಡೆ ಇದ್ದು ಅವರೆಲ್ಲ ಒಟ್ಟೊಟ್ಟಿಗೆ ಈಚೆ ಬಂದು ಇಲ್ಲೇ ಇಲ್ಲೇ ಇಲ್ಲಿ ಅವರೇನೆ ಮಂಗಳೂರವರೇ ಅವರು, ಅದನ್ನೆಲ್ಲ ಅನುಭವಿಸ್ಕೊಂಡು ಇಲ್ಲಿ ಬಂದು mangaluru ಉಳ್ಕೊಂಡಿದ್ದವರು, ಅಲ್ಲಿ ಕಾಟ ತಡೀಕಾಗದೆ ಅವರೆಲ್ಲ ಇವನ್ ಫಾಲೋಯರ್ಸು ಆಳ್ವೊಂದು. ಆವಾಗೇನಾಗುತ್ತೆ ಅವನಿಗೆ, ಏನಾದರೂ ಆಗಲಿ ಬಿಡೋದು ಬೇಡ ಅವನಿಗೆ, ನಾವು ಮುಗಿಸೋಣ, ಅನ್ಯಾಯ ಕೊಂದಾಕ್ಬಿಟ್ಟಲ್ಲ ಅಂತ ಹೇಳ್ಬಿಟ್ಟು ಅಂತ ಫ್ರಾನ್ಸಿಸ್ ಕುಟಿನೋ ಮತ್ತು ಇವನು ರೆಡಿ ಮಾಡಿಕೊಂಡು ವೆಪನ್ ಹುಡುಕಾಡ್ಕೊಂಡು ಒಂದು ವೆಪನ್ನ ಪತ್ತೆ ಮಾಡ್ಕೊಳ್ತಾರೆ.
ಫ್ರಾನ್ಸಿಸ್ ಕುಟಿನೋ ಮತ್ತು ಇನ್ನೊಬ್ಬ ಯಾರು ಸರ್?
ರಮೇಶ್ ಪೂಜಾರಿ.
ರಮೇಶ್ ಪೂಜಾರಿ. ಹ್ಞೂ ಹ್ಞೂ ಹ್ಞೂ
ಹಾಂ, ಇವರು ಪ್ಲ್ಯಾನ್ ಮಾಡಿಕೊಂಡು ಏನಾದರೂ ಮಾಡಿ ಒಂದು ಎರಡು ಮೂರು ಜನ ಸೇರಿಕೊಂಡು ನಾವು ಒಂದು ವೆಪನ್ ತಗೊಂಡು ಅವನಿಗೆ ಜಯಂತ ಜಯಂತ್ರಿಗೆ ಮುಗಿಸ್ಬೇಕು ಅನ್ನುವಂಥ ಕಾರ್ಯಕ್ರಮ ಮಾಡ್ಕೊಳ್ತಾರೆ. ಕೊನೆಗೆ ಭಾಳ ಅವನನ್ನು ಹೆಚ್ಚು ಕಡಿಮೆ ನನ್ನ ಲೆಕ್ಕದಲ್ಲಿ ಒಂದು ಮೂರು ತಿಂಗಳು ಅವನನ್ನು ಸತತವಾಗಿ ಫಾಲೋ ಮಾಡ್ತಾರೆ. ಜಯಂತ್ರಿಗೆ ಹೊಡಿಬೇಕು ಹೆಂಗೆ. ಅಲ್ಲಿ ರಮೇಶ್ ಪೂಜಾರಿ ಮತ್ತು ಯಾರು ಫ್ರಾನ್ಸಿಸ್ ಕುಟಿನೋ ಇನ್ನೊಬ್ಬನ ಕರ್ಕೊಂಡು ಬಂದಿರ್ತಾರೆ ಅಲ್ಲಿಗೆ. ಇನ್ನೊಂದು ಹುಡುಗ ಇರ್ತಾನೆ, ಅವನಿಗೆ ಪ್ರಾಕ್ಟೀಸ್ ಮಾಡಿಸಿ, ಯಾಕೆಂದ್ರೆ ಇವ್ರು ಹೋಗ್ಬಿಟ್ರೆ ಗೊತ್ತಾಗ್ಬಿಡ್ತದಲ್ಲ, ಎತ್ತರ ಹೋದಾಗ ಯಾರಿಗೂ ಗೊತ್ತಾಗ ತಕ್ಷಣವೇ ಆಗಲ್ಲ.
ಕರೆಕ್ಟ್.
ಅದಕ್ಕೆ ಭಾಳ ಯಾರು ಮುಖಪರಿಚಯ ಇರಲ್ವೋ, ಗೊತ್ತಿಲ್ಲದೆ ಇರ್ತಕ್ಕಂಥವ್ರನ್ನೇ ತಯಾರಿ ಮಾಡ್ಕೊಂಡು ಯಾವಾಗೂ ಅಂಡರ್ವರ್ಲ್ಡ್ಗಳೇ ಬಳಸ್ಕೊಳ್ಳೋದು ಜಾಸ್ತಿ. ಆ ಮನುಷ್ಯ ಹೊಡೆದ್ಬಿಟ್ಟು ಅಕಸ್ಮಾತ್ ತಪ್ಪಿಸ್ಕೊಬಿಟ್ರೆ ಯಾರಿಗೂ ಗೊತ್ತಿರೋಲ್ಲ, ಸಿಗಲ್ಲ ಯಾರಿಗೂ. ಆ ಕಾರಣಕ್ಕೆ ಅಂಥವನ್ನೇ ಟ್ರೈನ್ ಮಾಡ್ಕೊಂಡು ಕರ್ಕೊಬರ್ತಾರೆ ಒಬ್ಬನ ಮುಗಿಸ್ಬೇಕು ಅನ್ನುವಂಥದ್ದಾದಾಗ.
ಹ್ಞೂ ಎಲ್ಲಿ ಬೆಂಗಳೂರಿಗೆ ಕರ್ಕೊಂಬರ್ತಾರೆ ಸರ್ ಅಥವಾ mangaluru?
ಇಲ್ಲ, ಅಲ್ಲೇ mangaluru ಪುತ್ತೂರ್ಲಿ.
mangaluru. ಹ್ಞೂ
ಹಾಗೆ ಎರಡು ಮೂರು ಕಡೆ ಟ್ರೈ ಮಾಡ್ತಾರೆ ಅವನಿಗೆ ಭಾಳ ಕ್ಲೋಸ್ ರೇಂಜಲ್ಲಿ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ಅಂತ. ಅವಾಗ ಎರಡು ಆವಾಗ ಬಾ ಎಲ್ಲೋದ್ರೂ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇರ್ತದೆ. ಆಮೇಲೆ ಇವರು ಒಂದು ಅವರು ತೀರ್ಮಾನನೇ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಈ ಟಾಸ್ಕ್ ಮುಗಿಸ್ ಮುಗಿಯೋವರೆಗೂ ನಾವು ಯಾವ ಕಾರಣಕ್ಕೂ ಬಿಡೋದು ಬೇಡ ಅಂತ. ಅವಾಗ ಇದೆಲ್ಲ muthhappa rai ಗೆ ಗೊತ್ತಾಗ್ತಾ ಇರ್ತದೆ, ಇವರು ಹಿಂದೆ ಬಿದ್ದಿದ್ದಾರೆ ಕೆಲವು ಜನ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ನನಗೆ ಹೊಡಿತಾರೆ, ಇಲ್ಲ ನಿನ್ಗೆ ಹೊಡಿತಾರೆ, ನೀನು ಹುಷಾರಾಗಿರು ಅಂತ ಹೇಳ್ಬಿಟ್ಟು ಅಂತ ಫೋನ್ ಮಾಡಿಬಿಟ್ಟು muthhappa rai ಜಯಂತ್ರೈ ಬಂದ್ಬಿಡು ವಾಪಸ್, ನೀನು ಅಲ್ಲಿ ಸುಮ್ಮನೆ ಇದ್ಕೊಳ್ಳೋಕೆ ಹೋಗ್ಬೇಡ, ಯಾಕೆ ಅಂತಂದರೆ ಅಲ್ಲಿ ಭಾಳ ಈಗಾಗಲೇ ಅವ್ನ ಹುಡುಗರುಗಳು ಭಾಳ ತುಂಬ ಇದ್ದಾರೆ, ಈಗ ನಮ್ಮ ನಾವೇ ಮಾಡಿಸಿರೋದು, ನಾವುಗಳೇ ಇದರಿಂದ ಬೆನ್ನಿಂದ ಇದ್ದೀವಿ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. ಆಮೇಲೆ ನಾವು ನಾವು ನೇರವಾದಂಥ ನಾವೇ ಕ ಕೈವಾಡ ಇದೆ ಅಂತೇಳಿ ಅಂತ ಅವ್ರು ಮಾತಾಡ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೆ ಅವನ ಹುಡುಗರುಗಳು ಇಷ್ಟೊಂದು ಜನ ಇಷ್ಟೊಂದು ಸೈನ್ಯ ಇರೋದ್ರಿಂದ ಯಾರಾದರೂ ಯಾವ ಸಮಯದಲ್ಲಿ ಬೇಕಾದರೂ ನುಗ್ಗಿ ಹೊಡೆದ್ಬಿಡ್ತಾರೆ, ಗೊತ್ತಾಗೋದಿಲ್ಲ, ನೀನು ಬಂದ್ಬಿಡು ಅಂತ ಜಯಂತ್ರಿಗೆ ಫೋನ್ ಮಾಡಿಬಿಟ್ಟು ಜಯಂತ್ರಿಗೆ ಕರ್ಸ್ಕೊತಾನೆ ಇಲ್ಲಿಗೆ. ಜಯಂತ್ರೆ ಬರ್ತಾನೆ ವಾಪಸ್ಸು. ಬಂದಾದಮೇಲೆ ಇಲ್ಲೇ ರೋಸಿ ಗೆಸ್ಟ್ ಹೌಸಲ್ಲಿ ಒಂದಷ್ಟು ದಿವಸ ಇರ್ತಾನೆ, ಒಂದು ಹದಿನೈದು ಇಪ್ಪತ್ತು ದಿವಸ ಇರ್ತದೆ. ಅಷ್ಟೊತ್ತಿಗಲ್ಲಿ ಯಾವುದೋ ಒಂದು ಎಲೆಕ್ಷನ್ಗೆ ಬಂದು ಸಂಬಂಧಪಟ್ಟಂಗೆ ಇರ್ತದೆ, ಕರೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತ ವಾಪಸ್ ಜಯಂತ್ರೆ ಬರ್ತಾನೆ ಅಲ್ಲಿಗೆ mangaluru ಗೆ.
mangaluru ಗೆ. ಹ್ಞೂ
ಬಂದಾದಮೇಲೆ mangaluru mangaluru ಬಂದಾದಮೇಲೆ ಏನಾಗ್ತದೆ, mangaluru ಬಂದು mangaluru ಬಂದಾಗಲೇ ಈಗ ನೀನು ಒಡಿಗೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಗೊತ್ತಾಗ್ಬಿಡ್ತದೆ ಜಯಂತ್ರಿಗೆ. ಹೀಗೆ ಯಾರು ಈ ಆಳುವನ ಹುಡುಗರುಗಳು ಯಾರು ಅಂತ ಗೊತ್ತಿರೋದಿಲ್ಲ, ಆಳುವನ ಕಡೆ ಹುಡುಗರುಗಳು ನಿನ್ನ ನಿಮ್ಮ ನಿರಂತರವಾಗಿ ನೀನು ಬೆನ್ನಿಂದೆ ಇದ್ದಾರೆ, ನಿನಗೆ ಫಾಲೋ ಮಾಡ್ತಾ ಇದ್ದಾರೆ, ಫೀಲ್ಡಿಂಗ್ ಹಾಕವ್ರೆ, ನಿನಗೆ ಗ್ಯಾರಂಟಿ ಹೊಡಿತಾರೆ ಅಂತ ಅನ್ನುವಂಥದ್ದು ಜಯಂತ್ರಿಗೆ ಈ ವಿಚಾರ ಮುಟ್ಟಿಸ್ಬಿಡ್ತಾರೆ. ಅವಾಗ ಇಮಿಡಿಯೇಟಾಗಿ mangaluru ಲ್ಲಿ ಯಾಕೆ ಅಂತಂದರೆ ಅಲ್ಲಿ ಎಲ್ಲಿ ಬೇಕಾದರೂ ಮಾಡ್ಬೋದಲ್ಲ, ಕಷ್ಟ ಆಗ್ ಈಗ ಪುತ್ತೂರ್ಲಾದರೆ ಲಿಮಿಟೆಡ್ ಏರಿಯಾ, ಅಲ್ಲಿ ಇವನ ಕಡೆ ಹುಡುಗರುಗಳು ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಬೆಂಗಳೂರು ಬೇಡ mangaluru ಬೇಡ ಅಂತ ಹೇಳ್ಬಿಟ್ಟು ಅಂತ ಪುತ್ತೂರಿಗೆ ಬಂದುಬಿಡ್ತಾನೆ.
ಹ್ಞೂ ಹ್ಞೂ ಜಯಂತ್.
ಅಲ್ಲಿ ಆ್ಯಕ್ಚುಲಿ ಒಂದು ಅಲ್ಲೇ ಮಂಗಳೂರಲ್ಲೇ ಅಲ್ಲಿ ಒಂದು ಬಲ್ಮಠ ಅಂತ ಬರುತ್ತೆ, ಅಲ್ಲಿ ಒಂದು ತಿಂಡಿ ತಿನ್ನೋಕೆ ಬೆಳಗ್ಗೆ ಒಂದು seven thirty eight o'clock ಅಲ್ಲಿಗೆ ಹೋಗ್ತಾನೆ.
ಹ್ಞೂ
ಅಲ್ಲಿ ಹಾಂ ಜಯಂತ್ ರೈ ಅಲ್ಲಿ ಒಳಗಡೆಗೆ ಹೋಗಿ ಕೂತ್ಕೊಂಡು ಇನ್ನೇನು ಹೊಡಿಬೇಕು, ಆಪ್ರೇಟ್ ಮಾಡಬೇಕು ಅನ್ನುವಂಥ ಸಮೀಕೋದ ಇದರಲ್ಲಿ ಅಷ್ಟೊತ್ತಿಗೆ ಯಾರು ಅದೇನಾಯಿತು ಏನೋ ಇಮಿಡಿಯೇಟಾಗಿ ಈಚೆ ಎದ್ದು ಬಂದುಬಿಡ್ತಾನೆ ಅವನು.
ಯಾರು? ಜಯಂತ್ ರೈ. ಹ್ಞೂ
ಯಾರು? ಜಯಂತ್ ರೈ ಅವರು ಅಲ್ಲಿಂದ ಓಡಿ ಬರ್ತಾರೆ ಇಮಿಡಿಯೇಟಾಗಿ, ಡಿಸ್ಟೆನ್ಸ್ ಆಗೋಯ್ತದಲ್ಲ ಫೈರಿಂಗ್ ಮಾಡೋದಕ್ಕೆ ಅಂತ. ಅವನಿಗೆ ಕರಾರು ಗೊತ್ತಾಗ್ಬಿಡ್ತದೆ, ನೂರಕ್ಕೆ ನೂರಷ್ಟು ನನ್ನ ಮಕ್ಕಳು ನಾನು ಫಾಲೋ ಮಾಡೋರು ಅಂತ ಅಲ್ಲಿ ತಿಂಡಿ ತಿನ್ನೋ ವಾಪಸ್ ಬಂದ್ಬಿಡ್ತಾನೆ. ಅಲ್ಲಿಂದ ಬಂದು ಅವನು ಏನು ಮಾಡ್ತಾನೆ, ಎಲ್ಲ ಮೂಮೆಂಟ್ ಕಟ್ ಮಾಡ್ಕೊಬಿಡ್ತಾನೆ.
ಓಕೆ.
ಈಗ ಬೇರೆ ಕಡೆ ಎಲ್ಲಿ ಓಡಾಡಿದ್ರು, ಯಾವ ಥರ ಓಡಾಡಿದ್ರು, ಎಲ್ಲಿ ಹೋದ್ರು ನನ್ನ ಮಕ್ಕಳುಗಳು ಇವರು ಬೆನ್ನಿಗೆ ಬಿದ್ದುಬಿಟ್ಟಿದ್ದಾರೆ ಅನ್ನುವಂಥದ್ದು ಇವನಿಗೆ ಯಾರು ಅಂತ ಅನ್ನುವಂಥದ್ದು ಅವ್ನು ನೋಡ್ಕೊಳ್ಳೋಕ್ಕಾಗೋದಿಲ್ಲ ಸಡನ್ನಾಗಿ. ಅಂದರೆ ಮುಖ ಯಾರು ಫಾಲೋ ಮಾಡ್ಕೊಂಡು ಬಂದರು, ಅವ್ನು ಈಚೆ ಬಂದ ಬಂದ ತಕ್ಷಣ ಅವ್ರು ಯಾವಾಗ ಈಚೆ ಹಿಂದೆ ಬಂದರು ಯಾರೋ ಬರ್ತಾ ಇದ್ದಾರಲ್ಲ ಅಂತಲೂ ತಕ್ಷಣ ಓಡೋಗ್ಬಿಟ್ಟಿದ್ದಾನೆ ಅವನು. ಆಮೇಲೆ ಸರಿ ಸಿಗಲಿಲ್ಲ, ಅಲ್ಲಿಂದ ವಾಪಸ್ ನೇರಕ್ಕೆ ಅವನು mangaluru ಬಂದುಬಿಡ್ತಾನೆ. ಬಂದಾದಮೇಲೆ mangaluru ಅಲ್ಲಿಂದ ಬಸ್ ಹತ್ಕೊಂಬ ಇಮಿಡಿಯೇಟಾಗಿ ಗಾಡಿ ತಗೊಂಡ್ಬಿಟ್ಟು ಪುತ್ತೂರಿಗೆ ಬರ್ತಾನೆ. ಪುತ್ತೂರು ಉಳ್ಕೊಂಡಿರ್ತಾನೆ ಅಲ್ಲಿ. ಪುತ್ತೂರಲ್ಲೂ ಎಲ್ಲೂ ಓಡಾಡೋಕ್ಕಾಗೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಆಮೇಲೆ ತಕ್ಷಣ ಏನು ಮಾಡ್ತಾನೆ, muthhappa rai ಆಗಲ್ಲ ಕಣೆ, ನೀನು ಕಳ್ ನೀನು ಹೋಗ್ಬಿಡ್ತೀನಿ, ನೀನು ನೋಡು, ನಿನಗೆ ಇವೆಲ್ಲ ಭಾಳ ನಿರಂತರವಾಗಿ ನೀನು ಬೆನ್ನಿಂದ ಬಿದ್ದವ್ರೆ, ನೀನು ನನ್ನ ಹತ್ರ ಬಂದ್ಬಿಡು, ನೀನು ಎರಡು ಮೂರು ತಿಂಗಳು ನಾಲ್ಕು ತಿಂಗಳು ಎಲ್ಲೂ ಹೋಗಬೇಡ, ಅವ್ರು ಅದೆಷ್ಟೇ ಫೀಲ್ಡಿಂಗ್ ಮಾಡ್ಕೊಳ್ಳಿ, ಫೀಲ್ಡಿಂಗ್ ಮಾಡಿದ್ರು ನಾವು ಆಚೆ ಹೋಗಲಿಲ್ಲ, ಎಲ್ಲೂ ಇಲ್ಲ, ಸೆಕ್ಯೂರಿಟಿಲಿ ಇದ್ಬಿಟ್ರೆ ಏನೂ ಆಗಲ್ಲ, ನಿಂಗೆ ಗೊತ್ತಾಗಲ್ಲ, ಬಂದ್ಬಿಡು ಅಂತ ಹೇಳ್ಬಿಟ್ಟು ಇಲ್ಲಿಂದ ಗಾಡಿ ಕಳಿಸ್ಕೊಡ್ತಾನೆ. ಆ್ಯಕ್ಚುಲಿ ಅಲ್ಲಿಗೆ ಒಂದು ಗಾಡಿ ಕಳಿಸಿ, ಹುಡುಗನ ಕಳಿಸಿ, ಅವ್ನು ಬರಲಿಲ್ಲ ಅಂದರೂ ಕೂರ್ಸ್ಕೊಂಡು ಎತ್ತಾಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಅಂತ ಅವನಿಗೆ ಅಲ್ಲಿ ಕ ಹೋಗಿ ಊರೋಗ್ತಾರೆ. muthhappa rai ಟೀಮ್ ಹೋಗುತ್ತೆ ಅಲ್ಲಿಗೆ. ಹೋಗ್ಬಿಟ್ಟಾದ್ಮೇಲೆ ಬಾ ನೀನು, ಇವರೇ ಹೋಗ್ತಾರೆ ಸುಮಾರು ಜನ ಎಲ್ಲ, ನಮ್ಮ ಈ ಲೋಕಲ್ ಅವರೇ ಹೋಗ್ತಾರೆ, ಈ ಮಂಗಳೂರವ್ರಿಗಿಂತ ಪೂರ್ತಿ ಸುಮಾರು ಜನ ಟೀಮ್ಗಳು, ಈ ಶ್ರೀಧರ್ ಟೀಮ್ ಅವರೇ ಒಂದಷ್ಟು ಜನ ಕಳಿಸ್ಕೊಡ್ತಾರೆ, ಹೋಗ್ತಾರೆ ಅಲ್ಲಿಗೆ. ಅವ್ನು ಕನ್ವಿನ್ಸ್ ಮಾಡ್ತಾರೆ, ಹೋಗ್ಬಿಟ್ಟು ನೋಡು ಹಿಂಗೆ ಹಿಂಗೆ ಈಗಾಗಲೇ ಸುಮಾರು ಸಾರಿ ಗೊತ್ತಾಗಿದೆ, ಅಟ್ಯಾಕ್ ಮಾಡಿಬಿಡ್ತಾರೆ, ನೀನು ಸಿಗಾಕೊಂಡ್ರೆ ನಿಂಗೆ ಸುಮ್ಮನೆ ನೀನು ನೀನು ಹೋಗ್ಬಿಟ್ಟಾಗ ನಮ್ಗೆ ಇಡೀ ನಮ್ಮ ಕಾ ಇದಕ್ಕೆ ತುಂಬ ಡೆಂಟ್ ಆಗಿಬಿಡ್ತದೆ, ಮತ್ತು ನಮ್ಮವರೆಲ್ಲ ಭಯ ಬಿದ್ದುಬಿಡ್ತಾರೆ. ಆ ಕಾರಣಕ್ಕೋಸ್ಕರ ನಮ್ಮವ್ರು ಯಾವ ಕಾರಣಕ್ಕೂ ನಮಗೆ ಎಲ್ಲೂ ಗುಂಡು ತಗುಲೋದೇ ಆಗಲಿ, ಮತ್ತು ಯಾರೇ ಇನ್ನೊಂದು ಗ್ಯಾಂಗ್ ಬಂದು ಅಟ್ಯಾಕ್ ಮಾಡೋರು ಅಂತ ಅಂದಾಗ ವೀಕ್ ಆಗೋಗ್ಬಿಡ್ತೀವಿ, ನೋಡು ನೀನು ಇದು ಮಾಡು ಅಂತೇಳಿ. ಆಯಿತು ಅಂತ ಬರ್ತಾನೆ, ಗಾಡಿನಲ್ಲಿ ಕೂತ್ಕೊಂಡು ಬರ್ತಾನೆ ವಾಪಸ್ಸು. ಬಂದಾದಮೇಲೆ ಎರಡೇ ದಿವಸ ಇವನು ಇಲ್ಲಿರೋದು ಬೆಂಗಳೂರಲ್ಲಿ.
ಎಲ್ಲಿ? ಬೆಂಗಳೂರಲ್ಲಿ. ಹಾಂ,
ಸೆಕೆಂಡ್ ಟೈಮ್ ಬಂದಿದ್ದು ಎರಡು ದಿವಸ, ಎರಡು ಎರಡು ದಿವಸ ಆದಮೇಲೆ ನಾಪತ್ತೆ, ಟೂ ಡೇಸ್ ಆದಮೇಲೆ, ಆಫ್ಟರ್ ಟೂ ಡೇಸ್ ಹೇಳ್ದೆ ಕೇಳ್ದೆ ಹೊಟ್ಟೋಗ್ಬಿಟ್ಟಿದ್ದಾನೆ ಮನುಷ್ಯ ಮಂಗಳೂರಿಗೆ.
ಮಂಗಳೂರಿಗೆ ಮತ್ತೆ. ಹ್ಞೂ
ಅವನಿಗೆ ಆಮೇಲೆ ಮತ್ತೆ ಅವನು ಮಾ ಕಾಂಟ್ಯಾಕ್ಟ್ ಮಾಡ್ತಾನೆ, ಇಲ್ಲ ಇಲ್ಲ ನಾನು ಎಲ್ಲೂ ಹೋಗೋದಿಲ್ಲ ಮನೆಯಿಂದ ಆಚೆ. ಇಲ್ಲಪ್ಪ ನೀನು ಮನೇಲಿದ್ದರೂ ಹೊಡಿತಾರೆ ಕಣೆಯ,
ಆಬ್ವಿಯಸ್ಲಿ. ಹ್ಞೂ
ನೀನು ಮನೇಲಿ ಕೂತ್ಕೊಂಡ್ರು ಮನೆಗೆ ಬಂದು ಹೊಡೆದು ಬಿಡ್ತಾರೆ, ನೀನು ಮನೇಲಿ ಇದೆಯಾ ಅಂತ ಅಂದ್ಬಿಟ್ಟು ಅಂತ. ಈಗ ನಮ್ಮ security ಬೆಂಗಳೂರಿನಲ್ಲಾದರೆ ಬರೋಕ್ಕಾಗೋದಿಲ್ಲ ಅವರು, ನಮ್ಮ ಹುಡುಗರುಗಳಿರ್ತಾರೆ, ಸದಾ ನಮ್ಮ ಹತ್ರ ಇರ್ತಾರೆ. ಆಮೇಲೆಲ್ಲ ನಾವೆಲ್ಲ ಸೆಗ ಇದು ಮಾಡಿ ಸ್ಕ್ರೀನ್ ಮಾಡಿ ಮಾ ಕಳಿಸ್ಕೊಡ್ತೀವಿ. ನಮ್ಮಲ್ಲೂ ಎಲ್ಲ ಈ ಥರದವರೆಲ್ಲ ಗನ್ ಇಟ್ಕೊಂಡು ಇವರೆಲ್ಲ ಹೇಳ್ತಾನೆ, ನೀನು ಅಲ್ಲಿ ಮನೆಗೆ ಬಂದು ನುಗ್ಬಿಟ್ಟು ಹೊಡೆದ್ರೆ ಏನು ಮಾಡ್ತೀಯ ನೀನು ಅಂತ ಇವ್ರಿಗೆ ಒಂಥರ ಮಾತಿನ ವಾರೇ ನಡೀತದೆ ಆ್ಯಕ್ಚುಲಿ ಅವರಿಬ್ರಿಗೂ. ನಿನ್ನಿಂದ ನೋಡು ನನಗೂ ಇದಾಗ್ತದೆ, ತೊಂದರೆ ಆಗೋಗ್ಬಿಡ್ತದೆ, ನನಗೆ ಏಟ್ ಬಿದ್ದಂಗೆ ಆಗ್ಬಿಡುತ್ತೆ, ನಾನು ವೀಕ್ ಆಗೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಎಷ್ಟು ಕನ್ವಿನ್ಸ್ ಮಾಡಿದ್ರು ಬರಲ್ಲ.
ಅವನ್ನ. ಅಲ್ಲಿಂದ ಅವ್ರ ಊರು ಪುತ್ತೂರಿಂದ ಮ ಅವ್ರಿಗೆ ಅವ್ರ ಸಂಬಂಧಿಕರನ್ನು ಕಳಿಸ್ಕೊಡ್ತಾರೆ ಮನೆಗೆ. ಅವನು ಕರ್ಕೊಂಡ್ ಕರ್ಕೊಂಬಂದು ಅಲ್ಲಿ ಇರ್ಸ್ಕೊಬೇಡಿ, ಬೇರೆ ಕಡೆ ಎಲ್ಲಾದರೂ ಇರಿಸ್ಕೊಳ್ಳಿ, ಇವರು ಹುಡುಕ್ತಾ ಇದ್ದಾರೆ, ಹೊಡೆದೇ ಹೊಡಿತಾರೆ, ನನಗಂತೂ ಇನ್ಫಾರ್ಮೇಷನ್ ಬಂದಿದೆ ನೂರಕ್ಕೆ ನೂರರಷ್ಟು. ಯಾಕೆಂದರೆ ಇವ್ರ ಪಕ್ಕ ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇರ್ತದೆ. ಆಮೇಲೆ ನಾವು ಬಿಡುತ್ತೆ ತಕ್ಷಣವೇ ಒಂದು ಒಂದು ಮೂರು ನಾಲ್ಕೈದು ದಿವಸ ಕ ಆ ಮನೆಯಿಂದ ಆಚೆ ಬಂದಿದ್ದಾನೆ. ಬಂದ ತಕ್ಷಣವೇ ಅಲ್ಲಿ ಆ ಒಂದು ಇದರ ಅಂಗಡಿ ಬರುತ್ತೆ, ಅದು ಚಾಕ್ಲೇಟ್ ಅಂಗಡಿ ಇರುತ್ತೆ. ಇವನು ಹಾಂ ಗೌರ್ಮೆಂಟ್ ಆದರೆ ರೈಟ್ ಸೈಡ್ ಕಾಂಡಿಮೆಂಟ್ಸಿಂದ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡಿದ್ದಾನೆ ಅಷ್ಟೇ ಅಲ್ಲಿ.
ಕಾಂಡಿಮೆಂಟ್ಸ್. ಹ್ಞೂ
ಅವರು ಅಲ್ಲಿ ಬಂದರೆ ಇನ್ನೆಲ್ಲೂ ಬರೋದಿಲ್ಲ, ಬಂದರೆ ಅದೊಂದೇ ಕಡೆಗೆ ಬರ್ತಾನೆ ಅವನು, ಅಲ್ಲಿ ಬಂದು ಅದೇ ಸೇಮ್ ಜಾಗದಲ್ಲಿ ನಿಂತ್ಕೋತಾನೆ ಅಂತ ಮೊದಲೇ ಗೊತ್ತಿದೆ ಅವ್ರಿಗೆ. ಅಂದರೆ ಎಷ್ಟು ವಾಚ್ ಮಾಡೋರು ಅವರು. ಅಲ್ಲಿಂದ ಬಂದರೆ ಅಲ್ಲಿ ಬರ್ತಾನೆ, ಕಾಂಡಿಮೆಂಟ್ಸ್ ಹತ್ರ ನಿಂತ್ಕೊಂಡು ಹಿಂದ್ಗಡೆ ಸೈಡ್ ಒಂದು ಎಲೆಕ್ಟ್ರಿಕಲ್ ಪೋಲ್ ಇದೆಯಂತೆ ಬ್ಯಾಕ್ ಸೈಡಲ್ಲಿ, ಆ ಕಡೆ ಹಿಂದ್ಗಡೆಯಿಂದ ಅಲ್ಲಿ ಬಂದು ಆ ಕಡೆಯಿಂದ ಸೈಡ್ ಬಂದರೆ ಹಿಂದ್ಗಡೆ ಮನೆ ಕಡೆಯಿಂದ ಬರುವ ಅಲ್ಲಿ ನಿಂತ್ಕೊಳ್ಳೋದು. ಅಲ್ಲಿ ಬಂದು ನಿಂತ್ಕೊಂಡು ಯಾರು ಇದ್ದರೆ ಮಾತಾಡುವಂಥದ್ದು ಮಾತಾಡ್ಬಿಟ್ಟು ಕಳಿಸ್ಬಿಡುವಂಥದ್ದು. ಕರೆಕ್ಟಾಗಿ ಅಲ್ಲಿ ಬಂದ ತಕ್ಷಣವೇ ಇವ್ರು ಆ ಕಡೆ ಸೈಡಿಂದ ಬಂದಿದ್ದಾರೆ ಕಾಂಡಿಮೆಂಟ್ ಅಂಗಡಿಯಿಂದ ಬ್ಯಾಕ್ ಸೈಡಲ್ಲಿ, ಇವ್ರು ಯಾರು ನೋಡ್ಬಿಟ್ಟು ಏನಾರು ಅಕಸ್ಮಾತ್ ಕೂಗ್ತಾರೆ ಅಂತ ಹೇಳ್ಬಿಟ್ಟು ಅಂತ ಹಿಂಭಾಗದಲ್ಲಿ ಮನೆ ಇತ್ತಲ್ಲ ಸ ಇದು, ಆ ಮನೆ ಹಿಂಭಾಗದಿಂದ ನುಗ್ಕೊಂಡು ಬಂದು ಅಲ್ಲಿ ಆಗಲೇ ಗಿಡದೊಳಗಡೆ ಕೂತ್ಕೊಬಿಟ್ಟವ್ರು ಅವರು.
ಹ್ಞೂ ಹ್ಞೂ
ಒಂದಷ್ಟು ಗಿಡಗಳು ಬೆಳ್ಕೊಂಡಿದ್ವಂತೆ, ಗಿಡದೊಳಗಡೆ ಕೂತ್ಕೊಬಿಟ್ಟಾರೆ. ಕರೆಕ್ಟಾಗಿ ಬಂದು ನಿಂತ್ಕೊಂಡಿದ್ದಲ್ಲ, ನೀಟಾಗಿ ಒಂದು ಡಮ್ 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 ಅಂತ ಹೊಡೆದ್ಬಿಟ್ರು.
ಹ್ಞೂ ಓಕೆ.
ಅದರಲ್ಲಿ ರಮೇಶ್ ಪೂಜಾರಿ ಮತ್ತು ಇವನು ಫ್ರಾನ್ಸಿಸ್ ಕುಟಿನೋ ಇವರಿಬ್ಬರೂ ಕಲಾಸ್ ಮಾಡಿ ಅವನನ್ನು ತಕ್ಷಣ ಅಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡು ಹೊಟ್ಟೋಗ್ಬಿಡ್ತಾರೆ.
ಹ್ಞೂ ಅಂದರೆ ಮರ್ಡರ್ ಮರ್ಡರ್ ಮಾಡಿದ್ರು ಜಯಂತ್, ಫ್ರಾನ್ಸಿಸ್ ಕುಟಿನೋ ಮತ್ತು ರಮೇಶ್ ಪೂಜಾರಿ.
ಯಾವಾಗ ಜಯಂತ್ ರೈ ಸತ್ತೋಗ್ಬಿಡ್ತಾನೋ ರಮೇಶ್ ಪೂಜಾರಿ, ಆಮೇಲೆ ಯಾವಾಗ ಮರ್ಡ್ರಾಗ್ಬಿಡುತ್ತೋ ಜಯಂತ್ ರೈಜು, ಇವನಿಗೆ muthhappa rai ಒಂಥರ ಪ್ಯಾರಲೈಸ್ ಆಗಿಬಿಡ್ತಾನೆ.
ಹ್ಞೂ ಹ್ಞೂ
ನಾನು ಅವ್ನು ಯಾಕೆಂದರೆ ಇಷ್ಟೊಂದು ಅವನಿಗೆ ಎಚ್ಚರಿಕೆ ಮಾಡಿದ್ದ, ಯಾ ಎಲ್ಲ ಥರವಾದಂಥ ಎಚ್ಚರಿಕೆಗಳನ್ನು ಕೊಟ್ಟಿದ್ದ. ಆಮೇಲೆ ಈಗ ನಿನಗೊಡಿದು ಒಂದೇ ನನಗೊಡಿದು ಒಂದೇ, ಯಾಕೆಂದರೆ ಅವ್ನು ಹೊಡೆದೇ ಹೊಡಿತಾರೆ ಅವ್ರ ಕಡೆ. ಇವನು amar alva ಯಾರಿಗೂ ಹೊಡಿಬೇಡಿ ಅಂತ ಹೇಳ್ಬಿಟ್ಟು ಹೋಗಿದ್ರು ಸಹ ಅವನ ಕಡೆ ಹುಡುಗರುಗಳು ಅಂಥವ್ರಿದ್ದಾರೆ, ಅವ್ರು ಹೊಡೆದೇ ಹೊಡಿತಾರೆ, ಹಾಂ ಅವ್ನಿಗೆ ಅಂಥ ಜ ಜೀವ ಕೊಡುವಂಥ ಫ್ರೆಂಡ್ಗಳಿದ್ದಾರೆ ಅನ್ನುವಂಥ ಇನ್ಫಾರ್ಮೇಷನ್ ಜಯರಾಜ್ ಗೊತ್ತಿರ್ ಮುತ್ತಪ್ಪರಿಗೆ ಗೊತ್ತಿರುತ್ತೆ.
ಹ್ಞೂ ಗೊತ್ತಿರುತ್ತೆ. ಹ್ಞೂ
ಅದ್ರ ಪ್ರಕಾರನೇ ಜಯಂತ್ಗೂ ಗೊತ್ತು, ಅದ್ರ ಜಾಸ್ತಿನೇ ಜಯಂತ್ಗೂ ಗೊತ್ತು.
ಆದರೂ ಜಯಂತ್ ಯಾಕೆ ರಿಸ್ಕ್ ತೊಗೊಂಡಿದ್ದು?
ಅಂದರೆ ಮೊಂಡೆ ಧೈರ್ಯ.
ಹ್ಞೂ ಹ್ಞೂ ಓಕೆ.
ಅಂದರೆ ಕೆಲವು ಜನಕ್ಕೆ ನೀವು ಏನು ಮಾಡೋಕ್ಕಾಗೋದು, ಹೆಂಗೆ ಬಂದ್ಬಿಡ್ತಾನೆ ನನ್ನ ಹತ್ರ ಬರಲಿ, ಯಾವ ಯಾವ ಥರ ಬರ್ತಾನೆ, ಏನು ನಾವೇನು ಸುಮ್ಮನೆ ಇರ್ತೀವ ಅವ್ನು ಫೈರ್ ಮಾಡಬೇಕಾದಾಗ? ಹಾಂ ಅಂದರೆ ನೋಡಿ, ನಿರಂತರವಾಗಿ ಒಬ್ಬ ಕೊಲ್ಲಬೇಕು ಅಂತ ಗನ್ ತಗೊಂಡು ನಿರಂತರ ಒಬ್ಬ ಮನುಷ್ಯನಿಂದ ಓಡಾಡೋಕ್ಕೆ ಶುರುವಾದಾಗ ಕೊಂದುಬಿಡ್ಬೋದು, ಕಷ್ಟದ ಕೆಲಸ ಆಗಲ್ಲ.
ಕರೆಕ್ಟ್.
ಆಮೇಲೆ ಪ್ರತಿ ದಿವಸ ಅವನು ಎವ್ರಿ ಡೇ ಡಿಫೆನ್ಸು ತಗೊಳ್ಳೋಕ್ಕಾಗೋದಿಲ್ಲ. ಅವನು ಯಾರು ಬರ್ತಾವ್ರೆ ನನ್ನ ಹಿಂದೆ, ಏನು ಇಟ್ಕೊಂಡವ್ರೆ, ಜೋಬಲ್ಲಿ ಏನು ಇಟ್ಕೊಂಡವ್ರೆ, ನನ್ನ ಹಿಂದೆ ಬರ್ತಾವ್ರಾ, ಇವರೇನಾ ಅಲ್ವಾ, ಆ ಥರ ನಾವು ಸ್ಕ್ರೀನ್ ಮಾಡೋಕ್ಕಾಗೋದಿಲ್ಲ.
ಹೌದು, Correct.
It is very very difficult, ಭಾಳ ಕಷ್ಟ, ಯಾವುದೇ ಕಾರಣಾಂತರದಿಂದನೂ ಆಗೋದಿಲ್ಲ ಅದು.
ಹ್ಞೂ
ಆ ಥರ ಸ್ಕ್ರೀನ್ ಮಾಡಿ ಪ್ರತಿಯೊಬ್ಬರನ್ನೂ ತಪ್ಪಿಸ್ಕೊಳ್ಳುವಂಥದ್ದು ಕಷ್ಟದ ಕೆಲಸ ಆಗಿಬಿಡುತ್ತೆ. ಆ ಕಾರಣಕ್ಕೆ ಜಯರಂತ್ ಯಾವಾಗ ಜಯಂತ್ ಸತ್ತ ತಕ್ಷಣವೇ muthhappa rai ಒಂಥರ ಪ್ಯಾರಲೈಸ್ ಆಗಿಬಿಡ್ತಾರೆ. ಟೋಟಲಿ ಪ್ಯಾರಲೈಸ್ ಆಗಿ ಒಂಥರ ಇಲ್ಲಿರ್ತಕ್ಕಂಥವ್ರೆಲ್ಲ ಭಯ ಬಿದ್ದುಬಿಡ್ತಾರೆ ಪೂರ್ತಿ. ಇವನು ಸುತ್ತಮುತ್ತ ಎಲ್ಲ ಹುಡುಗರುಗಳಿರ್ತಾರಲ್ಲ, ಇವ್ರಿಗೆಲ್ಲ ಭಯ ಶುರು ಆಗೋಗ್ಬಿಡ್ತದೆ. ಇನ್ನು ಅವನು ಜಯಂತ್ರೆ ಹೊಡೆದವ್ರೆ ನಮಗೆ ಬಿಡ್ತಾನ ಅವನು, ಇವರು ಹಂಗೋ ಹಿಂಗೋ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡ್ತಿದ್ದವರೆಲ್ಲ ಪೂರ್ತಿ ಕಂಪ್ಲೀಟ್ ಕಟ್ ಆಫ್, ಎಲ್ಲೂ ಹೋಗಲ್ಲ ಮನೆ ಬಿಟ್ಟರೆ, ಎಲ್ಲ ಮನೆಯಲ್ಲೇ ಪೂರ್ತಿ ಎಲ್ಲ. ಯಾವಾಗ ಆ ಮಟ್ಟದ್ದು ಒಂದು ಇದು ನಡೀತಾ ಇತ್ತಲ್ಲ, ಅವಾಗೇನಾಗುತ್ತೆ ಅಷ್ಟೊತ್ತಿಗಾಗಲೇ ಅನ್ನೋ ಆ ಇದ್ರದ್ದು ಒಂದು ಬೇಲಾಗಿ ಎಲ್ಲ ಆಗಿರುತ್ತೆ, ಅಲ್ಲಿ ಬ ಇದ್ರದ್ದು ಕೇಸ್ ಇರುತ್ತಲ್ಲ, ಕೇಸ್ ಒಳಗಡೆ ಹೋಗ್ಬಿಡ್ತಾರೆ ಇವರು.
ಯಾರು? ಜ muthhappa rai.
Muthappa Rai ಯಾವುದು ಇಲ್ಲಿ ಸುಮ್ಮನೆ ಆಚೆ ಇದ್ಬಿಟ್ರೆ ರಾಮಾಯಣ ಆಗ್ತದೆ ಅಂತ ಹೆಗ್ಗಡದೇವನ ಕೋಟೆ ಕೇಸ್ ಇರ್ತದಲ್ಲ, ಆಗಿ ಒಳಗಡೆಗೆ ಕೇಸ್ ಅರೆಸ್ಟಾಗಿ ಒಳಗಡೆ ಹೋಗ್ಬಿಡ್ತಾರೆ.
ಹ್ಞೂ
ಅದರಲ್ಲಿ ಸುಮ್ಮನೆ ಅಲ್ಲಿ ಸೇಫಾಗಿ ಇದ್ಬೋಣ, ಇಂದಷ್ಟು ದಿವಸ ರಾಮಾಯಣ ಬೇಡ, ಇಲ್ಲಿ ಎಷ್ಟು ಎಷ್ಟು ದಿವಸ ಯಾರು ನಂಬ್ಕೊಂಡಿರೋದು ಅಂತ ಅನ್ನುವಂಥದ್ದು. ಒಳಗಡೆ ಆಚೆ ಒಳಗಡೆ ಹೋಗ್ಬಿಟ್ಟು ಇದ್ಬಿಡೋಣ, ಏನು ಯಾರು ನನ್ನ ಮುಟ್ಟೂರು ಯಾರು ಆಗ್ತಾರೆ, ಸಾಧ್ಯ ಆಗೋದಿಲ್ಲ ಅಂತ. ಅಷ್ಟೊತ್ತಿಗೆ ಇಲ್ಲಿ ಏನಾಗಿರುತ್ತೆ, ಬೆಂಗಳೂರು ನಗರದಲ್ಲಿ ಯಾವಾಗ ಅಲ್ಲಿ ಜಯಂತ್ರಿಗೆ ಹೊಡೆದಾಕ್ತಾರೋ ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಲ್ರು. ನಮ್ಮಲ್ಲಿ ಸಿಕ್ಕಾಬಟ್ಟೆ ಆಫೀಸರ್ಗಳಿಗಂತೂ ಭಾಳ ರೇಡ್ಗಳು ರೇಡ್ಗಳ ಮೇಲೆ ರೇಡು, ಆಮೇಲೆ ಇವ್ರದ್ದು ಬೇರೆ ಬೇರೆ ಎಲ್ಲ ರೌಡಿಗಳಿದ್ರಲ್ಲ ರೀಗ್ರೂಪ್ ಆಗಿಬಿಡ್ತಾರೆ ಅಂತ ಅಂದ್ಬಿಟ್ಟು ಅಂತ ನನ್ನ ಲೆಕ್ಕದಲ್ಲಿ ರೌಡಿಗಳೆಲ್ಲ ಮನೆ ಬಿಡದೆ ಮನೆ ಸೇರ್ಕೊಂಡಿದ್ದು, ಹೆಂಡ್ತಿರ ಜೊತೆ ಜಾಸ್ತಿ ದಿವಸ ಉಳ್ಕೊಂಡಿದ್ದು, ಆಮೇಲೆ ಹೆಣ್ಣು ಮಕ್ಳಿಗೆ ಮಕ್ಕಳುಗಳ ಜೊತೆ ಊಟ ಮಾಡಿದ್ದು ನನ್ನ ಲೆಕ್ಕದಲ್ಲಿ ಕೆಂಪಯ್ಯ ಸಾಹೇಬ್ರ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಚೆ ಹೋದರೆ ನಿಮ್ಮ ಕತೆ ಫಿನಿಶು, ನಿಮ್ಮ ಅಂದರೆ ಎಲ್ಲ ಆಚೆ ಹೋಗ್ಬಿಟ್ರೆ ಇನ್ನೇನಾಗ್ಬಿಡ್ತದೋ ಮನೆ ಸೇರ್ಕೊಬಿಟ್ರಲ್ಲ, ಈ ಬೇಡವೇ ಬೇಡ ಜೀವನ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅತ್ಯಂತ ಜಾಸ್ತಿ ಕಾಲ ಖುಷಿಯಾಗಿರುವಂಥದ್ದು ಹೆಂಡ್ತಿದ್ದೀರು ಏನಾದರೂ ರೌಡಿಗಳು ಹೆಂಡ್ತಿದ್ದೀರು ನನ್ನ ಲೆಕ್ಕ ಕೆಂಪಯ್ಯ ಸಾಹೇಬ್ರ ಕಾಲದಲ್ಲಿ. ಆ ಮಟ್ಟದ ಭಯ ಹುಟ್ಟಿಸಿ ಎಲ್ಲರನ್ನೂ ಈ ಆಚೆ ಬಂದರೆ ನಿಮಗೆ ಮುಗಿಸ್ಬಿಡ್ತೀವಿ ಅನ್ನುವಂಥ ಭಯ ಹುಟ್ಟಿ ಒಳಗಡೆಗಿರ್ತಕ್ಕಂಥದ್ದು ಕಾರ್ಯಕ್ರಮ ಮಾಡಿಬಿಟ್ರು ಅವಾಗ ಮಾಡ್ತಾರಾಗ. ಆಮೇಲೆ ಯಾವ ಈ ಜಯಂತ್ರಿ ಮರ್ಡರ್ ಆದ ತಕ್ಷಣವೇ ಅವನ ಕಡೆ ಜಯಂತ್ರಿಗೂ ಸು ಭಾಳ ಗಟ್ಟಿ ಹುಡುಗರುಗಳಿರ್ತಾರೆ ಅಲ್ಲಿ. ಅವ್ರುಗಳು ಯಾ ಯಾರು ಮಾಡಿದ್ದು ಗೊತ್ತಾಗೋಯ್ತು ಅವ್ರಿಗೆ, ಇವನೇ ಮಾಡಿಸಿರೋದು, ಮಾಡಿ ಜಯಂತ ಹುಡುಗರುಗಳು ಮಾಡಿರುವಂಥದ್ದು ಇಂತಿಂಥವ್ರು ಮಾಡೋರು. ಅವ್ರನ್ನ ಒಂದು ಚೇಸ್ ಮಾಡ್ತಾರೆ ಇವರು. ಇವರು ಸುಮ್ಮನೆ ಕೂತ್ಕೊಳ್ಳಲ್ರು, ಇವ್ರೇನು ಕಮ್ಮಿ ಏನಲ್ಲ ಅಲ್ಲಿ ಪುತ್ತೂರು ಇವರು ಹುಡುಗರುಗಳುವೆ ಯಾರು ರಮೇಶ್ ಪೂಜಾರಿ ಮತ್ತು ಫ್ರಾನ್ಸಿಸ್ ಕುಟಿನೋನ ಕೊಂಡು ಏನಾದರೂ ಮಾಡಿ ಇವ್ರಿಗೆ ನಾವು ಇವನ್ನ ತಿಥಿ ಮಾಡುವಷ್ಟು ಕೊಡ್ದಾಕ್ಬಿಡ್ಬೇಕು, ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು ಅಂತ ನಿದ್ರೆನೇ ಮಾಡಲ್ರು. ಬಟ್ ಇವ್ರ ಹತ್ರ ವೆಪನ್ಗಳಿರೋದಿಲ್ಲ. ಈ ವೆಪನ್ ಒಂಚೂರು ರೆಡಿ ಮಾಡ್ಕೊಳ್ತಾರೆ ಇವರು. ಆಮೇಲೆ ಯಾವಾಗಲೂ ಅಷ್ಟೇ ಒಬ್ಬ ಹಿಂದೆ ಇದ್ದಂಥ ಅವರು ಹುಡುಗರುಗಳಿರ್ತಾರಲ್ಲ, ಅವ್ರನ್ನ ತಡೀಕಾಗೋದಿಲ್ಲ, ಅವರು ಅವರ ಜೀವನೇ ಕೊಟ್ಬಿಡ್ತಾರೆ. ಅವರು ನಿರಂತರವಾಗಿ ಅವ್ರ ಹಿಂದೆ ಬೀಳಕ್ಕೆ ಶುರು ಮಾಡಿಬಿಡ್ತಾರೆ, ಏನಾದರೂ ಮಾಡಿ ಮುಗಿಸೋಣ, ಏನಾದರೂ ಆಗಲಿ ಅಂದ್ಬಿಟ್ಟು ಅಂತ. ಅದ್ರ ಜೊತೆಯಲ್ಲಿ ಏನು ಮಾಡೋದು ಅಷ್ಟೊತ್ತಿಗಾಗ್ಲೇ ಅವ್ರು ಇವ್ರಿಗೆ ಈ ಹುಡುಗರುಗಳು ಜಯಂತ್ರೆ ಹುಡುಗರುಗಳು ಅವ್ರು ಹೊಡಿಬೇಕು ಅಂತ ಅವರು ನಿರಂತರವಾಗಿ ಮತ್ತು ವಾಪಸ್ಸು ಇಲ್ಲಿ ಮುತ್ತಪ್ಪ ಮತ್ತೆ ಹೊಡಿಬೇಕು ಅಂತ ಅಂತ ಅಂದರೆ ಮುತ್ತಪ್ಪ ಇದೆ, ಇದೆಲ್ಲ ನಡೆದಿದ್ದು ಗೇಮ್ ಇದು, ಇವನ್ನ ಮುಗಿಸ್ಬಿಟ್ರೆ ಅಲ್ಲಿಗೊಂದು ತೀರ್ಮಾನ ಆಗ್ಬಿಡ್ತದೆ ನಮಗಿಲ್ಲ ಅಂದ್ರೆ ಆಗಲ್ಲ ಇದು. ಅಮರಾಳ್ವ ಹೋಗಿದ್ದೆ ಮುತ್ತಪ್ಪಯಿಂದ ಬೇಕಾ, ಯಾಕೆಂದರೆ ಇಲ್ಲೆಲ್ಲ ನಡೀತಾ ಇರುವಂಥದ್ದೇ ಅಮರಾಳ್ವ ಒಂದು ಮಂಗಳೂರ್ದು. ಮಂಗಳೂರಲ್ಲಿ ಅಮರಾಳ್ವ ಹೋಗ್ಬಿಟ್ರೆ ಮುಗ್ದೈತಿ ಎಲ್ಲ ಕ್ಲೀನಲ್ಲಿ, ಇನ್ನು ಹೇಳಿದ್ದೆಲ್ಲ ಏನು ನಡೆದ್ರು ಮಂಗಳೂರಲ್ಲೆಲ್ಲ ಮುತ್ತಪ್ಪ ಇದೆ.
ಹ್ಞೂ
ಅನ್ನುವಂಥ ಮಾಡ್ಕೊಳ್ಳೋಕ್ಕೋಸ್ಕರನೇ ಇದೆಲ್ಲ ಗೇಮ್ ಪ್ಲ್ಯಾನ್ ಮಾಡಿರುವಂಥದ್ದು ಟೋಟಲಿ. ಇನ್ನು ಬೇರೆ ಇನ್ನೇನು ಕಾರಣಕ್ಕೂ ಇಲ್ಲ. ಇಲ್ಲಾಂದ್ರೆ ಅಮರ ಆಳ್ವನಿಗೆ ಯಾಕೆ ಕೊಲ್ಲಬೇಕಾಗಿತ್ತು?
ಕರೆಕ್ಟ್.
ಇದನ್ನೆಲ್ಲ ಯಾಕೆ ಜಯಂತ್ ರೈ ಮಾನಿಟ್ರ್ ಮಾಡಬೇಕಾಗಿತ್ತು? ಇದಕ್ಕೆ ಸಂಬಂಧಪಟ್ಟಂಗೆ ಶ್ರೀಕರ ಮತ್ತು ಅವ್ನ ಮುರಳಿ ಇವ್ರು ಬೇಕಾಗಿರ್ತಕ್ಕಂಥ ಜಯಂತ್ ರೈ ಹುಡುಗರುಗಳನ್ನ ಯಾಕೆ ಅಲ್ಲಿ ಕಳಿಸ್ಕೊಡ್ಬೇಕಾಗಿತ್ತು ಅವನ ಹತ್ರ, ಫ್ರಾನ್ಸಿಸ್ ಕುಟಿನೋ ಮತ್ತು ರಮೇಶ್ ಪೂಜಾರಿ ಹತ್ರ ಕಳ್ ಇದೆಲ್ಲ ಎಲ್ಲ ಒಟ್ಟಿಗೆ ಇದು ಗೊತ್ತಾಗ್ಬಿಡ್ತದೆ ಅಂಡರ್ವರ್ಲ್ಡ್ಗಳಲ್ಲಿ ಹೆಂಗೆ ಹೆಂಗೆ ಯಾವ್ಯಾವ ಥರ ಕಾನ್ಸ್ಪಿರಸಿಗಳು ನಡೆದಿದ್ದಾವೆ ಅನ್ನುವಂಥದ್ದು ಯಾರಾದರೂ ಒಬ್ಬ ಸಿಕ್ಕವನ ಹುಡುಗರು ಹೇಳ್ಬಿಡ್ತಾರೆ. ಅವಾಗ ಇವರಿಬ್ಬರು ಜಯಂತ್ ರೈ ಮತ್ತು ಹುಡುಗರುಗಳ ಮಧ್ಯೆ ನಿರಂತರವಾಗಿ ಕಾ ಚೇಸ್ಗಳು ಸ್ಟಾರ್ಟ್ ಆಗಿಬಿಡ್ತದೆ. ಅಷ್ಟೊತ್ತಿಗೆ ನಮ್ಮ ಇವರಲ್ಲಿ ಅಶೋಕನ್ ಇರ್ತಾರೆ. ನಮ್ಮ ಅಶೋಕನ್ ಅಂತ ಸಿ ಸಿ ಬಿನಲ್ಲಿ ಇದ್ದರು ಭಾಳ ವರ್ಷ, ನಮ್ಮ ಬ್ಯಾಚ್ಮೇಟೆ. ಇವಾಗ retired S S D S P A C P ಮಂಗಳೂರಲ್ಲೇ ಇದ್ದಾರೆ ಅವರು. ಅವರು ಈ ಪೂರ್ಣ ಪ್ರಮಾಣದ ಬೆಂಗಳೂರು ಮ ಮಂಗಳೂರಿನ ಅಂಡರ್ವರ್ಲ್ಡ್ಗಳನ್ನ ನನ್ನ ಲೆಕ್ಕದಲ್ಲಿ ನಾವ್ಯಾಕೆ ಬೆಂಗಳೂರು ಅಂಡರ್ವರ್ಲ್ಡ್ಗಳನ್ನ ನಾವೆಲ್ಲ ಮಾಡ್ತಾಯಿದ್ವಲ್ಲ ಇಲ್ಲೆಲ್ಲ, ಹಾಗೆ mangaluru ಅಂಡರ್ವರ್ಲ್ಡ್ನ ಸಂಪೂರ್ಣವಾಗಿ ಅವ್ರಿಗೆ ಬೇರಿಂದ ಹಿಡಿದು ನರದಿಂದ ಹಿಡಿದು ಪೂರ್ತಿ ತಿಳ್ಕೊಂಡಿರ್ತಕ್ಕಂಥವ್ರು ಅಶೋಕ್ ಅಶೋಕನ್ ಅಂತ.
ಹೌದಾ?
ಅವ್ರಿಗೆ ಪೂರ್ಣ ಪ್ರಮಾಣದ ಎಲ್ಲ ರೌಡಿಸಮ್ಗಳು, ಎಲ್ಲ ರೌಡಿಗಳದ್ದು ಚಟುವಟಿಕೆಗಳು ಸಿನ್ಸ್ ಎಲ್ಲ ಅಂದರೆ ಆಲ್ಮೋಸ್ಟ್ ತರ್ಟಿ ಇಯರ್ಸ್ದು ಅವರು. ಆಮೇಲೆ ಇಲ್ಲಿ ಬೆಂಗಳೂರಿಗೆ ಸಿ ಸಿ ಬಿಗೆ ಬಂದರು ಕೊನೆಯಲ್ಲಿ, ಮಂಗಳೂರಲ್ಲಿ ಸಾಕು ಅಂದ್ಬಿಟ್ಟು ಹೇಳಿ ಅಲ್ಲಿದ್ದರೆ ಜಾಸ್ತಿ ಸರಿ ಹೋಗಲ್ಲ ಅಂತೇಳಿ ವಾಪಸ್ ಇಲ್ಲಿಗೆ ಬಂದಾಗ ಇಲ್ಲಿ ಇಲ್ಲಿ ಒಂದು ನಾಲ್ಕು ವರ್ಷ ನಮ್ಮ ಸಿ ಸಿ ಬಿನಲ್ಲಿ ರಿಟೈರ್ಡ್ ಆದ್ರು ಅವರು ಬೆಂಗಳೂರಿನಲ್ಲಿ.
ಓಕೆ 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 ಈಗ ವಾಪಸ್ ಮತ್ತೆ ಮಂಗಳೂರಲ್ಲೇ ಇದ್ದಾರೆ.
ಈಗ ಮಂಗಳೂರಿನಲ್ಲಿ ಅಲ್ಲೇ ಹೋಗಿ ಉಳ್ಕೊಂಡಿದ್ದಾರೆ ಅವರು. ಅದಾದಮೇಲೆ ಸ್ವಲ್ಪ ನಕ್ಸಲೈಟಲ್ಲಿ ಇದ್ದರು. ಅವಾಗ ನಕ್ಸಲೈಟಲ್ಲಿ ಥ್ರೆಟ್ಗಳು ಬಂದ್ಬಿಡ್ತಾವೆ ಅವ್ರಿಗೆ ಸಿಕ್ಕಾಬಟ್ಟೆ ಅಲ್ಲಿ ಹೋದಾಗ. ಆ ಕಾರಣಕ್ಕೋಸ್ಕರ ಅವ್ನು ಇಲ್ಲಿಗೆ ಬಂದ್ಬಿಟ್ರು ಥ್ರೆಟ್ ಆದಾಗ, ನಕ್ಸಲೈಟ್ ಥ್ರೆಟ್ ಆದಾಗ. ಅವ್ರಿಗೆ ಇದ್ರದ್ದು ಸಂಪೂರ್ಣವಾದಂಥ ಎಲ್ಲ ಚರಿತ್ರೆಗಳು ಮತ್ತು ಏನು ಅಮರವಾಳ ಕೇಸ್ ಒಳಗಡೆ ಏನು ಇನ್ವೆಸ್ಟಿಗೇಷನ್ ಮಾಡಿದ್ರಲ್ಲ ಪೂರ್ತಿ ಎಲ್ಲ ಕೇಸಸ್ಗಳು, ಆರೋಪಿತರುಗಳು ಯಾರು, ಯಾರು ಇನ್ವಾಲ್ವ್ಮೆಂಟ್ ಇದೆ, ಯಾರು ಡೈರೆಕ್ಟ್ ಇನ್ವಾಲ್ವ್ಮೆಂಟು, ಯಾರ್ದು ಏನೇನು ಫೈನಾನ್ಸ್ ಯಾರ್ಯಾರು ಮಾಡಿದ್ರು, ಆ ಬೆಂಗಳೂರು ಅಂಡರ್ವರ್ಲ್ಡ್ ಅಂಡರ್ವರ್ಲ್ಡ್ಗೂ ಮತ್ತು ಬೆಂಗಳೂರು ಅಂಡರ್ವರ್ಲ್ಡ್ಗೂ ಹೆಂಗೆ ಯಾವ ಥರ ಲಿಂಕ್ಗಳು, ಆಮೇಲೆ ಯಾಕೆ ಇವರು ನಿರಂತರವಾಗಿ ಸಂಪರ್ಕ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ, ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಹೇಗೆ ಇವರು ಸಪೋರ್ಟ್ ತಗೊಳ್ತಾರೆ ಬಾಂಬೆ ಇವ್ರನ್ನ, ಇದೆಲ್ಲ ಸಂಪೂರ್ಣವಾಗಿ ಅಶೋಕನಿಗೆ ಸ ಈ ವಿಚಾರದಲ್ಲಿ ಜಯಂತ್ರೆ ಮತ್ತು ಯಾರ್ದು amar alva ಮರ್ಡರ್ ಕೇಸ್ ಒಳಗಡೆ ಪೂರ್ಣ ಪ್ರಮಾಣದ ಎಲ್ಲ ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರವಿ ಪೂಜಾರಿಯಿಂದ ಹಿಡಿದು ಏನು ಅಮರ ಆಳ್ವದಿಂದ ಪ್ರಾರಂಭ ಆದಂಥದ್ದು ರವಿ ಪೂಜಾರಿನ ಎಕ್ಸ್ಟ್ರಡಿಟ್ ಮಾಡ್ಕೊಂಡು ವಾಪಸ್ ಕರ್ಕೊಬರ್ಗೂ ನಿರಂತರವಾಗಿ ಕೆಲಸ ಮಾಡಿದ್ದಾರೆ ಅವರು.
ಓಹೋ ಹೋ
ಅಂದರೆ ನೈನ್ಟೀನ್ ನೈಂಟಿ ಟೂ ಏನಿದೆಯಲ್ಲ ಆ ಪೀರಿಯಡಿಂದ ಹಿಡಿದು ಯಾರು amar alva ಮರ್ಡರ್ ಆದ ತಾವಿಂದ ಹಿಡಿದು ಈ ಇವನನ್ನು ಡಿಪೋರ್ಟೇಷನ್ ಆಗುವವರೆಗೂ, ಬನ್ನಂಜೆ ರಾಜ ಡಿಪೋರ್ಟ್ ಪ್ರತಿಯೊಬ್ಬರೂ ಡಿಪೋರ್ಟೇಷನ್ ಆಗುವವರೆಗೂ ಪೂರ್ಣ ಪ್ರಮಾಣದ ಎಲ್ಲನೂ ಅವ್ರಿಗೆ ಅವರು ಮತ್ತು ಜಯಂತ್ ಶೆಟ್ಟಿ ಅಂತೇಳಿ ಮತ್ತು ಡಿಸೋಜಾ ಅಂತ ಅಲ್ಲಿ ಇನ್ಸ್ಪೆಕ್ಟ್ರ್ ಇದ್ದರು. ಇಷ್ಟು ಜನಗಳಿಗೆ ನನ್ನ ಲೆಕ್ಕದಲ್ಲಿ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಏನಾದರೂ ಹೋದರೆ ನಾವು ಮಾತಾಡುವಂಥದ್ದು, ಸಿ ಸಿ ಬಿಗೆ ಹೋದರೆ ಮತ್ತು ಪೊಲೀಸ್ ಸ್ಟೇಷನ್ಗಳಿಗೆ ಹೋದರೆ ಈ ಬೆಂಗಳೂರು ಮತ್ತು ಅಂಡರ್ವರ್ಲ್ಡ್ಗೆ ಸಂಬಂಧಪಟ್ಟಂಗೆ ಹೇಗೆ ಹೇಗೆ ನಡೀತಾ ಇದೆ, ಯಾರ್ಯಾರ ಚಟುವಟಿಕೆಗಳು ಬೆಂಗಳೂರಲ್ಲಿದೆ ಅಂತ ಏನಾದರೂ ಇನ್ಫಾರ್ಮೇಷನ್ಗಳು ನಾವು ಕೆಳಮಟ್ಟದಲ್ಲಿ ಅಧಿಕಾರಿಗಳು ನಾವು ಎಕ್ಸ್ಚೇಂಜ್ಗಳು ಮಾಡ್ಕೋತೀವಿ ಅಂದರೆ ಇಂಥವ್ರ ಜೊತೆ ನಾವು ಮಾತಾಡಿಕೊಂಡು ಇನ್ಫಾರ್ಮೇಷನ್ಗಳು ತೊಗೊಳ್ಳುವಂಥದ್ದು, ಆವಾಗ ಲೀಡ್ಗಳಾಗುವಂಥದ್ದು. ನಮಗೆ ಪಕ್ಕಾ ಇನ್ಫಾರ್ಮೇಷನ್ಗಳು ನಾವೇನು ಡೈರೆಕ್ಟಾಗಿ ಹೋಗಿ ಡಿ ಸಿ ಪಿಗಳನ್ನೋ ಎಸ್ ಪಿಗಳಿಗೋ ಕೇಳೋಕ್ಕಾಗೋದಿಲ್ಲ.
Correct.
ಅವ್ರಿಗೆ ಅವ್ರಿಗೆ ಆ ಮ ಅವ್ರಿಗೆ ಏನು ಮಟ್ಟದ ಗೊತ್ತಿರ್ತದೋ, ಬಟ್ ಕೆಳಗಡೆ ಅಧಿಕಾರಿಗಳು ಯಾರು ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಪೂರ್ಣ ಪ್ರಮಾಣದ ಎಲ್ಲ ಥರವಾದಂತಹ Ground situation ಅವ್ರಿಗೆ ಪಕ್ಕಾ ಗೊತ್ತಿರುತ್ತೆ.
Ground reality.
ಆ ಕಾರಣಕ್ಕೆ ಅವ್ರು ಕೇಳಿದ್ರೆ ನಮ್ಗೆ ಸಹಾಯ ಆಗುವಂಥದ್ದು. ಆಗೋ ಕಾರಣಕ್ಕೋಸ್ಕರನೇ ಜಯಂತಿ ಮರ್ಡರ್ ಆದಮೇಲೆ ಇನ್ನೊಂದು ಬೇರೆ ಥರವಾದಂಥ underworld ಆ್ಯಕ್ಟಿವಿಟೀಸ್ ಬೆಂಗಳೂರು ಮತ್ತು mangaluru ಕಡೆ ಪ್ರಾರಂಭ ಆಗುತ್ತೆ.
ಓಕೆ, ಸೊ ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾಡೋಣ ಸರ್.
ನೆಕ್ಸ್ಟ್ ಮಾಡೋಣ.
ಓಕೆ, ಸೊ ಹೀಗೆ muthhappa rai right hand Jayant ರೈನ ಫ್ರಾನ್ಸಿಸ್ ಕುಟಿನೋ ಮತ್ತು ರಮೇಶ್ ಪೂಜಾರಿ ಅಮರ್ ಆಳ್ವ ಕಡೆ ಹುಡುಗರು ಮರ್ಡರ್ ಮಾಡ್ತಾರೆ. ಮತ್ತು ಸರ್ ಹೇಳ್ದಂಗೆ ಹುಂಬತನ, ನನಗೆ ಯಾರು ಏನು ಮಾಡ್ತಾರೆ ಅಂಥೇಳಿ ಅದುವೇ ಮುಳುವಾಯಿತು. ಸೊ ಈಗ ಮತ್ತೆ muthhappa rai ಯಾವುದೊಂದು ಕೇಸ್ ಹಾಕ್ಕೊಂಡು ಜೈಲಿಗೆ ಹೋಗುವಂಥ ಸ್ಥಿತಿ ಬಂತು. ಸೊ ಈಗ ಜಯಂತ್ ರೈ ಹುಡುಗರು ಮತ್ತೆ ಈ ಮರ್ಡರ್ ಮಾಡಿದಂಥ ಇಬ್ಬರು ಏನು ಕುಟಿನೋ ಮತ್ತು ಪೂಜಾರಿ ರಮೇಶ್ ಪೂಜಾರಿ ಅವರು ಹಿಂದೆ ಬಿದ್ದಿದ್ದಾರೆ. ಮುಂದೆ ಏನಾಗುತ್ತೆ ಈ ಎಪಿಸೋಡ್ಗಳಲ್ಲಿ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಸರ್. ತುಂಬ ತುಂಬ thanks ನಿಮಗೆ.
Thank you.
Thank you. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.